Hello friends, welcome back to my channel. Good morning friends. ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನುಗ್ಗೆ ಸೊಪ್ಪೆ ಹಾಕಿಬಿಟ್ಟು ಸಾಂಬಾರು ಮಾಡೋಣ ಅಂತ. ಸ್ವಲ್ಪ ಚೆನ್ನಾಗಿ ಎಳೆಯದಾಗಿರೋ ನುಗ್ಗೆ ಸೊಪ್ಪು ಸಿಕ್ತು ಮನೆಯಲ್ಲೇ. ಸೊ ಅದನ್ನೇ ಹಾಕ್ಕೊಂಡು ಅದರ ಹೂವು ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿರುತ್ತೆ, ತುಂಬಾ ಒಳ್ಳೇದು ಆ್ಯಕ್ಚುಲಿ ನುಗ್ಗೆ ಸೊಪ್ಪು. ಸೊ ಹಾಗಾಗಿ ಇವತ್ತು ಅದರದ್ದು ಸಾಂಬಾರು ಮಾಡೋಣ ಅಂತ ಆಲ್ರೆಡಿ ರುಬ್ಬಿಟ್ಟಿದ್ದೀನಿ. ಆ್ಯಂಡ್ ನುಗ್ಗೆ ಸೊಪ್ಪು ಕೂಡ ಬೇಯಕ್ಕೆ ಹಾಕಿದ್ದೀನಿ. ಸೊ ನುಗ್ಗೆ ಸೊಪ್ಪಲ್ಲಿ ಜಾಸ್ತಿಯಾಗಿ ಐರನ್ನು ಕಂಟೆಂಟ್ ಜಾಸ್ತಿ ಇದೆ. ಸೊ ಇದು ತುಂಬಾ ಒಳ್ಳೆಯದು, ಯಾವಾಗಾದರೂ ಒಂದೊಂದು ಸರಿ ಆದರೂ ಮಾಡಿಕೊಂಡು ತಿನ್ನಬೇಕು. ಬಟ್ ನಿಮಗೆ ಒಗ್ರು ಅಂತ ಅನಿಸುತ್ತೆ, ಕೆಲವೊಬ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ನುಗ್ಗೆ ಸೊಪ್ಪು ಬಸ್ಸಾರು ಆ ಥರ ಎಲ್ಲ ಮಾಡ್ತಾರೆ, ನಂಗೆ ಅದೆಲ್ಲ ಇಷ್ಟ ಆಗುತ್ತೆ. ಹಾಗೇನೆ ಈ ಥರ ಸೊಪ್ಪು ಹಾಕ್ಬಿಟ್ಟು ಸಾಂಬಾರೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊಪ್ಪಿನ ಪಲ್ಯ ಎಲ್ಲ ತುಂಬ ರುಚಿಯಾಗಿ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ. ಹಾಗೆ ಮೊನ್ನೆ ತಾನೇ ಒಂದು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾ ಇದ್ದೆ, ನುಗ್ಗೆ ಸೊಪ್ಪನ್ನು ಮುಚ್ಚಿಬಿಟ್ಟು ಬೇಯಿಸಿದ್ರೆ ಕಹಿ ಬಂದುಬಿಡುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅಷ್ಟೇ ಓಪನ್ ಪಾತ್ರೆಯಲ್ಲೇ ಹಂಗೆ ಮುಚ್ಚದೇ ಇರ ಬೇಯಿಸ್ತಾ ಇದ್ದೀನಿ. ಸೊಪ್ಪಲ್ವಾ, ಬೇಗ ಬೆಂದ್ಕೊಳ್ಳುತ್ತೆ ಕೂಡ. ಸೊ ನೋಡಬೇಕು ಎಷ್ಟು ಇದು ವರ್ಕ್ ಆಗುತ್ತೆ ಏನು ಅಂತ. ಇಲ್ಲ ಅಂತಂದರೆ ಒಂಥರ ಒಗ್ರು ಜಾಸ್ತಿ ಇರುತ್ತೆ ಅಂತ, ಕಹಿ ಥರ ಬಂದ ಬರುತ್ತೆ ಅಂತ ಹೇಳಿದರು. ಸೊ ಒಂದು ವೀಡಿಯೋ ನೋಡ್ತಾ ಇರಬೇಕಂದ್ರೆ, ಸೊ ಅದಕ್ಕೋಸ್ಕರ ನಾನು ಕೂಡ ಮುಚ್ಚದೆ ಹಂಗೇನೆ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಬೆಲ್ಲ ಆಮೇಲೆ ಖಾರದ ಪುಡಿ ಎಲ್ಲ ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಒಂಥರ ಸ್ವಲ್ಪ ಅದು ಕೂಡ ಎಳ್ಕೊಳ್ಳುತ್ತೆ. ಆ್ಯಂಡ್ ಎಳೆ ಕಡ್ಡಿ ಎಳೆಯದಾಗಿದ್ದರೆ ಸೊಪ್ಪು ಚೆನ್ನಾಗಿರುತ್ತೆ ಕೂಡ, ಇಲ್ಲ ಅಂತಂದರೆ ಒಂಥರ ಇದು ಸಿಗುತ್ತೆ, ದಂಟು ದಂಟು ಥರ ಸಿಗುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಇವಾಗ ಒಂದು ಸೊಪ್ಪು ಕೂಡ ಚೆನ್ನಾಗಿ ಬಂದಿದೆ. ಅದಕ್ಕೆ ಇವಾಗ ರುಬ್ಬಿರೋಂಥ ಮಸಾಲಾನ ಹಾಕ್ತಾಯಿದ್ದೀನಿ. ಇವತ್ತು ಆ್ಯಕ್ಚುಲಿ ಹಸ್ಬೆಂಡ್ ಕೂಡ ಸ್ವಲ್ಪ ಹೊರಗಡೆ ಹೋಗೋರಿದ್ರು ಆ್ಯಂಡ್ ಅತ್ತೆ ಕೂಡ ಸ್ವಲ್ಪ ಹೊರಗಡೆ ಹೋಗೋರಿದ್ರು. ಹಾಗಾಗಿ ನಾನು ಇವತ್ತು ಬೇಗನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗೇನೆ ಕಿಚನ್ ಕಡೆ ಬಂದಿದ್ದೀನಿ. ಸೊ that ಅವರು ಲೇಟಾಗಿ ಬಂದ್ರೂ ನನಗೆ ಅದೇನು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ, because ನನಗೆ ಇಲ್ಲಿ ಅಡುಗೆ ಎಲ್ಲ ನೀಟಾಗಿ ರೆಡಿ ಆಗಿರುತ್ತೆ. ಆ್ಯಂಡ್ ಪಾಪನ ಕೂಡ ನೋಡಿಕೊಂಡು ಸೈಡ್ ಬೈ ಸೈಡ್ ಅಡುಗೆ ಕೂಡ ಮಾಡ್ಕೊಬೋದು, ಹೆಂಗೋ ಮ್ಯಾನೇಜ್ ಮಾಡ್ಕೊಬೋದು ಅಂತ. ಸೊ ಇವತ್ತೇನು ಜಾಸ್ತಿ ಅಡುಗೆನೂ ಇಲ್ಲ, ಜಸ್ಟ್ ಸಾಂಬಾರು ಒಂದು ಮಾಡಿದ್ದೀನಿ. ಆ್ಯಂಡ್ ಆಲ್ರೆಡಿ ಸಾಂಬಾರು ಕೂಡ ಆಯಿತು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಅಷ್ಟಾದರೆ ಸಾಂಬಾರು ರೆಡಿ ಆಗಿ ರೆಡಿ ಆಗುತ್ತೆ. ಸೂಪರಾಗಿ ಆಗಿತ್ತು ಕೂಡ, ಚೆನ್ನಾಗಿತ್ತು. ಸೊಪ್ಪೆಲ್ಲ ಇಷ್ಟಪಡೋರಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ನುಗ್ಗೆ ಸೊಪ್ಪು ಅಂತಂದರೆ ಅದೊಂದು ಸ್ವಲ್ಪ ಒಗ್ಗರು ಥರ ಇರೋದೇ ಇರುತ್ತೆ. ಸೊ ಈ ಥರ ಬಟ್ ಯಾವಾಗಾದರೂ ಒಂದು ಸರಿ ಆದರೂ ತಿನ್ನೋದ್ರಿಂದ ನಮಗೇನೆ ಹೆಲ್ತ್ ಬೆನಿಫಿಟ್ಸ್ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಅಂತ ಅಷ್ಟೇನೆ. ಇವಾಗ ಸಾಂಬಾರು ಕೂಡ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಒಂದು ಬಾಣಲಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಇದಿಷ್ಟು ಹಾಕ್ಕೊಂಡು ಚಿಟಪಟ ಅಂತ ಅಂದಾಗ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ನಾನೊಂದು ವೀಡಿಯೋ ನೋಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದರಲ್ಲಿ ಹಂಗೆ ಹಾಕಿದ್ರು ನುಗ್ಗೆ ಸೊಪ್ಪು ಸಾಂಬಾರಿಗೆ ಈರುಳ್ಳಿ ಒಗ್ಗರಣೆ ಹಾಕಿದ್ರೆ ತುಂಬ ಟೇ ಚೆನ್ನಾಗಿರುತ್ತೆ ಘಮ ಅಂತ ಹೇಳಿದರು. ಸೊ ನಾನು ಕೂಡ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡು ಸ್ವಲ್ಪ ಬಾಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಎಸ್, ಘಮ ಒಂದು ಸ್ವಲ್ಪ ಚೆನ್ನಾಗೇ ಇತ್ತು. ಈ ಬೆಳ್ಳುಳ್ಳಿ ಒಗ್ಗರಣೆ ಎಲ್ಲ ಹಾಕ್ತೀವಲ್ಲ ಅದೇ ಥರ ಸ್ವಲ್ಪ ಈರುಳ್ಳಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನುಗ್ಗೆ ಸೊಪ್ಪಿನ ಸಾಂಬಾರು ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಎಲ್ಲ ಕೆಲಸ ಕೂಡ ಅಡುಗೆ ಕೆಲಸ ಮುಗೀತು. ಇವತ್ತೇನು ಜಾಸ್ತಿ ವೆರೈಟಿ ಏನೂ ಇಲ್ಲ, ಜಸ್ಟ್ ಒಂದು ಸಾಂಬಾರು ಮಾತ್ರ ಮಾಡಿದ್ದೆ. ಆ್ಯಂಡ್ ಪಾಪು ಕೂಡ ನನ್ನ ಜೊತೆ ಆಟ ಆಡ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡಿದ್ಲು. ಸೊ ಬೇಗ ಬೇಗ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಟೈಮ್ ಸಿಗುತ್ತೆ ಅಂತಂದ್ಬಿಟ್ಟು ಇದು ಒಂದು ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನು ಪಾಪು ಕೂಡ ಊಟ ಮಾಡಿಸ್ಬೇಕು. ಒಂದು ಹನ್ನೆರಡುವರೆ ಹಂಗೆ ಊಟ ಮಾಡಿಸ್ತೀನಿ ಅವಳಿಗೆ. ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಊಟ ಮಾಡಿಸೋದು ನಾನು ಯೂಶ್ವಲಿ. ಅವಳು ಹೆಂಗೆ ಬೆಳಗ್ಗೆಲ್ಲ ಎದ್ದಿರ್ತಾಳಲ್ವ ಟೈಮಿಂಗ್ಸು, ಅದರಲ್ಲಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಅವಳು ಆ್ಯಕ್ಚುಲಿ ನಿದ್ದೆ ಕೂಡ ಮಾಡಿರಲಿಲ್ಲ ಬೆಳಗ್ಗೆ. ಹಾಗಾಗಿ ಇವಾಗಲೇ ಉನ್ನ ಒಂದು ಹನ್ನೆರಡು ಗಂಟೆ ಹಂಗೆ ಊಟ ಮಾಡಿಸ್ಬಿಡ್ತೀನಿ ಅವಳಿಗೆ ನಾನು.
ಆಮೇಲೆ ಒಂದು ಗಂಟೆ ಹಂಗೆ ಕೆಲಸದವ್ರು ಕೂಡ ಬರ್ತಾರೆ. ಸೊ ಆವಾಗ ಮತ್ತೆ ಅವ್ಳ ಪಾಪು ನಿದ್ದೆ ಮಾಡಿದ್ರೆ ನನಗೂ ಸ್ವಲ್ಪ ಕೆಲಸ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ಎಲ್ಲ ಎತ್ತಿಡ್ತಾ ಇದ್ದೀನಿ. ಅಡುಗೆ ಎಲ್ಲ ಮುಗೀತು, ಪಾಪು ಊಟ ಮಾಡಿಸಿ ಅವಳನ್ನು ಮಲಗಿಸ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಇವಾಗ ಸಾಂಬಾರೆಲ್ಲ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ ಕೆಲಸದವರಿಗೆ ಬಳಸ್ ಬಡ್ಸೋಕ್ಕೆ ಅಂತ. ಸೊ that ನನಗೆ ದೊಡ್ಡ ಪಾತ್ರೆ ಇಟ್ಕೊಂಡು ಹೋಗೋದು ತುಂಬ ಕಷ್ಟ ಅನಿಸುತ್ತೆ ಬಿಸಿ ಇರೋವಾಗ. ಸೊ ಹಾಗಾಗಿ ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಹೋದರೆ ಬಡಿಸೋದಕ್ಕೂ ಈಸಿ ಆಗುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ನೀವು ಯಾರಾದರೂ ಹೊಸದಾಗಿ ಈ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ತಿಳಿಸಿ. ಹನ್ನೆರಡು ಮುಕ್ಕಾಲು ಹಂಗೆ ನಾನು ಸ್ವಲ್ಪ ಅನ್ನ ಆಮೇಲೆ ಸಾಂಬಾರು ಉಪ್ಪಿನಕಾಯಿ ಅದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗಂಟೆ ಹಂಗೆ ಅವ್ರು ಬರ್ತಾರೆ. ಸೊ ಅವ್ರಿಗೆ ಬಡಿಸ್ಬಿಟ್ಟು ಆಮೇಲೆ ನಾನಿವಾಗ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಸೊ ಸಾಂಬಾರು ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಒಂಥರ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಏನಾದರೂ ಹಪ್ಪಳ ಆ ಥರ ಇದ್ರೂ ಚೆನ್ನಾಗಿರುತ್ತೆ. ಸೊ ಇವಾಗ ಬೇಗ ಬೇಗ ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡೋದ್ರಿಂದ ಸೆನ್ಸ್ ನಂಗೆ ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ. ಸೊ ಅದನ್ನೆಲ್ಲ ಮುಗಿಸ್ಕೋಬೇಕು. ಇವಾಗ ಪಾಪು ಏಳೋಕ್ಕಿಂತ ಮುಂಚೆ ಅದನ್ನೆಲ್ಲ ಮಾಡ್ಕೊಬೇಕು. ಸೊ that ಮತ್ತು ಇಲ್ಲ ಅಂತಂದರೆ ಪಾಪು ಮೊಬೈಲು ನಾನು ಎಡಿಟ್ ಮಾಡೋಕ್ಕೆ ಕೂತ್ರೆ ಅವಳೆದ್ರು, ಸೊ ಅವಳು ಮೊಬೈಲೆಲ್ಲ ತೊಗೊಂಡು ಏನಾದರೂ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಆದಷ್ಟು ಅವಳು ನಿದ್ದೆ ಮಾಡ್ಕೊಂಡಿರುವಾಗಲೇ ನಾನು ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸರಿ ಆಗತ್ತೆ, ಒಂದೊಂದು ಸರಿ ಅದು ಕಷ್ಟ ಆಗುತ್ತೆ. ಬಟ್ ಏನೋ ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೊ ಊಟ ಎಲ್ಲ ಆದಮೇಲೆ ಪಾತ್ರೆಗಳಿದ್ದೇ ಇರುತ್ತೆ <laughs> ತೊಳೆಯೋಕ್ಕೆ. ಸೊ ಪಾತ್ರೆ ಎಲ್ಲ ತೊಳೆದು ಆ್ಯಂಡ್ ದೋಸೆ ಕೂಡ ನೆನೆ ಹಾಕ್ತಾಯಿದ್ದೀನಿ. ನಾಳೆ ನೀರು ದೋಸೆ ಮಾಡೋಣ ಅಂತ. ಸೊ ನೀರು ದೋಸೆ ಅಂದರೆ ಪಾಪು ಕೂಡ ಅದೇನೇ ಆಗುತ್ತೆ. ನಾವು ಬೇರೇನಾದರೂ ಮಾಡಿದ್ರೆ ಅವಳಿಗೊಂದು ಸ್ವಲ್ಪ ನಾನು ನೀರು ದೋಸೆಗೆ ರುಬ್ಬಿಡ್ತೀನಿ. ಸೊ that ಅದನ್ನಾದರೂ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೆಂಗೋ ಮಾಡಿಬಿಟ್ಟು ಅದನ್ನಾದರೂ ತಿನ್ನಿಸ್ಬೋದು ಅಂತ. ಸೊ ಹಾಗಾಗಿ ಇವಾಗ ನೀರು ದೋಸೆ ಎಲ್ಲರಿಗೂ ನೀರು ದೋಸೆನೇ ಸರಿ ಅಂತ ಅಂದ್ಬಿಟ್ಟು ಅಕ್ಕಿನ ಒಂದು ಎರಡು ಸತಿ ತೊಳೆದು ನೆನೆ ಹಾಕ್ತೀನಿ. ಆಮೇಲೆ ಮತ್ತೆ ಗ್ರೈಂಡರ್ಗೆ ಹಾಕುವಾಗ ಮತ್ತೊಂದು ಎರಡು ಸತಿ ತೊಳ್ಕೊಳ್ತೀನಿ. ಸೊ ಜಾಸ್ತಿ ಏನು ಅದು ಬೆಳ್ಳಗಿರುತ್ತಲ್ವ, ಸೊ ಅದೆಲ್ಲ ಹೋಗ್ಬಿಡತ್ತೆ ಅಂತ ಇವಾಗ ಒಂದೆರಡು ಸತಿ ತೊಳೆದು ನೆನೆ ಹಾಕ್ಬಿಡ್ತೀನಿ. ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಅದ್ರ ಜೊತೆಗೆ ಒಂದು ಸ್ವಲ್ಪ ಎಡಿಟಿಂಗ್ ಕೂಡ ಮಾಡ್ಕೊಬೇಕು. ಆ್ಯಂಡ್ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮಧ್ಯಾಹ್ನ ಊಟ ಆಗಿದ್ದಂಗೆ ಪಾಪು ಕೂಡ ಮಲ್ಕೊಂಡಿದ್ಲು. ಸೊ ಅವಳು ಇವಾಗ ಎದ್ಲು. ಆ್ಯಂಡ್ ಕಾಫಿ ಟೀ ಕೆಲಸದವ್ರಿಗೆ ಟೀ ಎಲ್ಲ ಮಾಡಿಕೊಟ್ಟದ್ದು ಆಯಿತು. ನಾಲ್ಕು ಗಂಟೆ ಇವಾಗ, ನಾಲ್ಕು ಗಂಟೆನೋ ನಾಲ್ಕು ಕಾಲೇನೋ ಆಗಿರಬೇಕು. ಆ್ಯಂಡ್ ಮಳೆ ಬರೋ ಥರ ಬೇರೆ ಇದೆ, ಗುಡುಗ್ತಾ ಇದೆ, ತುಂಬ ಜೋರಾಗಿ ಗುಡುಗು ಬರ್ತಾ ಇದೆ. ಸೊ ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಇನ್ನೇನು ಮಾಡೋದು, ತೊಳೆದು ಆಗಿರ್ಬೋದು ಅಂತ ಅನ್ಸುತ್ತೆ. ಅಕಸ್ಮಾತ್ ಆಗಿಲ್ಲ ಅಂತಂದ್ರೂ ಹೋಗಿ ಪ್ಲಗ್ಗೆಲ್ಲ ತೆಗೆದು ಬರಬೇಕಿವಾಗ. ಹಾಗಾಗಿ ಗುಡುಗು ಬರ್ತಾ ಇದೆ. ಸೊ ಆಲ್ರೆಡಿ ಫ್ರಿಜ್ಜೆಲ್ಲ ಕನೆಕ್ಷನ್ ತೆಗೆದಿಟ್ಟೆ, ವಾಷಿಂಗ್ ಮಿಷಿನ್ ಒಂದು ಬಾಕಿ ಇದೆ ಇವಾಗ. ಹಾಂ, ಮತ್ತು ಜಿಜಿ ಕುಡಿದು ಅವಳು ನೀರು ಕುಡಿತಾ ಇದ್ದಾಳೆ. ಸೊ ಅವಳು ಇವಾಗಲೇ ಎದ್ದಿದ್ದಲ್ವಾ, ಇವಾಗಷ್ಟೇ ಎದ್ದಿದ್ದು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಅವಳಿಗೆ ಏನಾದರೂ ತಿನ್ನೋಕೆ ಕೊಡ್ತೀನಿ. ಒಂದು ಸ್ವಲ್ಪ ಹೊತ್ತು ಇವಾಗ ನೀರು ಕುಡಿತಾ ಇದ್ದಾಳೆ. ಸಾಕು, ತುಪ್ಪಬೇಡ, ಚಲೋ ಇಲ್ಲ ಚಲೋ ಇಲ್ಲ ನೋಡಿ, ಚಲ್ ಬೇಡ ಅಂದಿದ್ದಕ್ಕೆ ಸಿಟ್ಟು ಬರುತ್ತೆ ಅವಳಿಗೆ. ಸೊ ಹಂಗೆ ಬಟ್ಟೆ ತೊಳೆದು ಆಗಿರ್ಬೋದು ಅಂತ ಅಂದ್ಕೊತೀನಿ. ಸೊ ಇದಾಗಿದ್ದರೆ ಬಟ್ಟೆ ಒಣಗಾಕಬೇಕು, ಒಣಗಾಕಿರೋದು ಒಂದಷ್ಟಿದೆ, ಅದೆಲ್ಲ ಎತ್ತಿ ತೊಗೊಂಡು ಬರಬೇಕು. ಸೊ ಇಷ್ಟು ಕೆಲಸ ಇದೆ, ಇವಳನ್ನ ಎತ್ಕೊಂಡು ಅಲ್ಲಿ ಹೋಗೋದಕ್ಕಾಗಲ್ಲ. ಹಸ್ಬೆಂಡ್ ಬಂದಮೇಲೆ ಆಮೇಲೆ ನೋಡೋಣ. ಅವ್ರು ಕೂಡ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ ಇವಾಗ, ಇನ್ನೇನು ಬರ್ತಾರೆ. ಸೊ ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಕೆಲಸ ಎಲ್ಲ ಮುಗಿ ಮುಗಿಸ್ತೀನಿ. ಆಮೇಲೆ ಕಾಫಿ ಅದು ಇದು ಅಂತ ಟೈಮ್ ಹೋಗ್ಬಿಡುತ್ತೆ. ದೋಸೆಗೆ ಬೇರೆ ನೆನೆ ಹಾಕಿದ್ದೀನಿ ನಾನು, ಅದನ್ನು ಕೂಡ ರುಬ್ಬಬೇಕು. ಇವಾಗಂತೂ ಆಗೋದಿಲ್ಲ, ಒಂದು ಸ್ವಲ್ಪ ಹೊತ್ತಾದಮೇಲೆ ಮೇ ಬಿ ಕಡಿಮೆ ಆಗುತ್ತೇನೋ. ಮಳೆ ಬರೋ ಥರ ಏನೂ ಕಾಣಿಸ್ತಾ ಇಲ್ಲ, ಹೇಳೋಕ್ಕಾಗಲ್ಲ ಇವಾಗಂತೂ ಮಳೆದು <laughs> ಹಾಗೆ. ಸೊ ಬನ್ನಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನಾನು.
ಸ್ವಲ್ಪ ಹೊತ್ತಲ್ಲೇ ಹಸ್ಬೆಂಡ್ ಕೂಡ ಬಂದರು, ಒಂದೆರಡು ಪಾರ್ಸೆಲ್ ಇತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಸೊ ಅದನ್ನು ಓಪನ್ ಮಾಡೋದು ಇವಾಗ ಕೆಲಸ. ಪಾಪುಗಂತೂ ಈ ಥರ ಏನಾದರೂ ಕವರಲ್ಲಿ ಬಂದರೆ ಏನಿದೆ ಏನಿದೆ ಅಂತ ನೋಡೋದಂತೂ ತುಂಬ ಕ್ಯೂರಿಯಾಸಿಟಿ ಅವಳಿಗಂತೂ. ಹಾಗೆಯೇ ಒಂದು ಸ್ವಲ್ಪ ನರ್ಸರಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತಂದಿದ್ದರು. ಸೊ ಅದೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ನೋಡಿ ಇಲ್ಲಿ ಅಪ್ಪ ಮಗಳು ಸೇರ್ಕೊಂಡು ಪಾರ್ಸೆಲ್ ಓಪನ್ ಮಾಡಿ ನೋಡ್ತಾ ಇದ್ದಾರೆ ನೋಡಿ, ಏನೇನು ಬಂದಿದೆ, ಹೆಂಗೆ ಬಂದಿದೆ ಏನು ಅಂತ. ಸೊ ಈ ಥರ ಹೊಸ ಬಟ್ಟೆ ಏನಾದರೂ ನೋಡಿಬಿಟ್ರೆ ಸಾಕು ಅವಳಿಗೆ, ಹಾಕಿಸ್ಬಿಡು, ಹಾಕು ಹಾಕು ಅಂತ ಅಂತ ಇರ್ತಾಳೆ ಈ ಥರ. ಸೊ ಹಾಗೆ ಅವರಿಬ್ಬರು ಅಲ್ಲಿ ಡ್ರೆಸ್ ಎಲ್ಲ ಟ್ರಯಲ್ ಮಾಡ್ಕೊಂಡು ಕೂತಿದ್ದಾರೆ. ಅಷ್ಟರಲ್ಲಿ ನಾನು ಇಲ್ಲಿ ಇವಾಗ ಬಟ್ಟೆ ಒಣಗಾಕಕ್ಕೆ ಬಂದಿದ್ದೀನಿ. ಅದು ನಾನು ಯಾವಾಗಲೇ ಹೇಳಿದ್ದೆ ಅಲ್ವಾ ಮಳೆ ಬರೋ ಥರ ಇದೆ ಅಂತ. ಆಲ್ರೆಡಿ ನೋಡಿ ಮಳೆ ಹನಿದ್ ಹನಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ನನ್ನ ತಾವರೆ ಗಿಡಗಳೆಲ್ಲ ಹೆಂಗೆ ಆಗಿಬಿಟ್ಟಿದೆ ಅಂತಂದರೆ ಕಂಬಳಿ ಹುಳ ಬಂದುಬಿಟ್ಟು ಎಲ್ಲ ತಿಂದ್ಕೊಂಡ್ಬಿಟ್ಟಿದೆ. ನನಗೆ ಟೈಮ್ ಕೂಡ ಆಗ್ತಾಯಿಲ್ಲ ಅದನ್ನೆಲ್ಲ ಸರಿ ಮಾಡೋಕ್ಕೆ. ಆಲ್ಮೋಸ್ಟ್ ಒನ್ ವೀಕಿಂದ ಹಿಂಗೆ ಇದೆ, ನೋಡೋಕ್ಕೆ ಆಗ್ತಾಯಿಲ್ಲ ಆ ಥರ. ಸೊ ನೋಡಬೇಕು, ಆದಷ್ಟು ಬೇಗ ಅದನ್ನು ಕೂಡ ಸರಿ ಮಾಡಬೇಕು. ಆ್ಯಂಡ್ ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಪಿಟೂನಿಯಾ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬಾ ಖುಷಿ ಆಯಿತು. ಇದು ಆ್ಯಕ್ಚುಲಿ ಹಸ್ಬೆಂಡೇ ನೆಟ್ಟಿರೋದು, ನಾನು ಆ್ಯಕ್ಚುಲಿ ಆ ಪಿಟೂನಿಯಾ ನೆಡೋಕ್ಕೆ ಹೋಗೇ ಇರಲಿಲ್ಲ. ಆ್ಯಂಡ್ ಇದು ಕೂಡ ಅಷ್ಟೇ ನಾಲ್ಕು ನಾಲ್ಕು ಸೊಪ್ಪು ಬಂದಿದೆ. ನಾನು ನೆಡಬೇಕಿದನ್ನು ಅಂತ ಅಂದ್ಕೊತಾ ಇದ್ದೀನಿ. ಬಟ್ ಕೆಳಗಡೆಯಿಂದ ಮಣ್ಣನ್ನು ಮೇಲ್ಗಡೆ ತೊಗೊಂಡು ಎತ್ಕೊಂಡು ಬರೋದಕ್ಕೆ ಸ್ವಲ್ಪ ಕಷ್ಟ. ಸೊ ಹಸ್ಬೆಂಡ್ ಹತ್ರ ಹೇಳಿದ್ದೀನಿ ತೊಗೊಂಡು ಬಂದು ಕೊಡಿ ಪ್ಲೀಸ್ ಅಂತ. ಸೊ ಅವರು ಫ್ರೀ ಇದ್ದಾಗ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಷ್ಟು ದಿನ ಅದಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಈ ಕಂಬಕ್ಕೆಲ್ಲ ಹಾಕಬೇಕು ಅಂತ ನನಗೊಂದು. ಸೊ ನೋಡೋಣ ಯಾವಾಗ ಆಗತ್ತೆ ಏನು ಅಂತ. ಬಟ್ ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಹಾಗೆ ನಾನು ರಿಂಗ್ ಲೈಟ್ ಕೂಡ ಕೆಳಗಡೆ ತೊಗೊಂಡೋಗ್ಬೇಕು. ಮೊನ್ನೆ ಏನೋ ಶೂಟ್ಗೆ ಅಂತ ತೊಗೊಂಡು ಬಂದಿದ್ದೆ. ಸೊ ಅದನ್ನು ಕೂಡ ತೊಗೊಂಡೋಗ್ಬೇಕು ಕೆಳಗಡೆ. ಈ ಥರ ಒಂದಷ್ಟು ಕೆಲಸಗಳು ಪೆಂಡಿಂಗ್ ಇದೆ, ಅದನ್ನೆಲ್ಲ ಮುಗಿಸ್ಕೋಬೇಕು. ಆ್ಯಂಡ್ ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ ಆಯಿತಾ. ನನ್ನ ಬಟ್ಟೆ ನೋಡಿ ಅಲ್ಲೇ ರಾಶಿ ಇಟ್ಕೊಂಡು ನಾನು ಇಲ್ಲಿ ಬಂದು ಕೂತ್ಕೊತಾ ಇದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿ ಬಂದು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಮಳೆ ಬರ್ತಾ ಇತ್ತಲ್ವ, ನೋಡೋಕ್ಕೊಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಸ್ವಲ್ಪ ಹೊತ್ತಲ್ಲೇ ಜೋರಾಗಿ ಬರೋದಕ್ಕೂ ಸ್ಟಾರ್ಟ್ ಆಯಿತು ಮಳೆ. ಸ್ವಲ್ಪ ಹೊತ್ತು ಚೆನ್ನಾಗಿರುತ್ತೆ, ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಪಾಪು ಅಪ್ಪನ ಜೊತೆ ಇದ್ದಾಳಲ್ವ, ಹೆಂಗೂ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರ್ತಾಳೆ. ಸ್ವಲ್ಪ ಹೊತ್ತಿಂದ ಕಾಣದೇ ಇದ್ದರೆ ಆಮೇಲೆ ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಜಾಸ್ತಿ ಕೂತ್ಕೊಳ್ತಾಳೆ ಆಟ ಆಡ್ಕೊಂಡು. ಮುಂಚೆ ಎಲ್ಲ ನಾನು ಸಂಜೆ ಹೊತ್ತು ಇಲ್ಲಂತೂ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸ್ವಿಂಗ್ ಅಂತೂ ನಂಗೆ ತುಂಬಾ ಇಷ್ಟ ಆಗ್ತಾಯಿತ್ತು, ಇಷ್ಟು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಬಟ್ ಇವಾಗಂತೂ ನನಗೆ ಇಲ್ಲಿ ಬಂದು ಕುತ್ಕೊಳ್ಳೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಏನೋ ಏನಾದರೂ ಒಂದು ಕೆಲಸಗಳು ಅಥವಾ ಪಾಪು ಏನಾದರೂ ಆಟ ಮಾಡ್ತಿರ್ತಾಳೆ, ಆ ಥರ ಎಲ್ಲ ಆಗುತ್ತೆ. ಬಟ್ ನನಗೇನೋ ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊರಗಡೆ ನೋಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ ಇನ್ನೂ ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ, ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ, ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಇವತ್ತು ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಅನಿಸುತ್ತೆ. ನನಗಂತೂ ಈ ಥರ ಮಳೆ ಬರ್ತಿರ್ಬೇಕಾದ್ರೆ ಹೊರಗಡೆ ಕುತ್ಕೊಂಡು ಮಳೆ ನೋಡೋಕ್ಕಂತೂ ತುಂಬಾ ಇಷ್ಟ. ಮುಂಚೆಯಿಂದನೂ ಅಷ್ಟೇ ನನಗೇನೋ ಒಂಥರ ಖುಷಿ ಅನಿಸುತ್ತೆ. ಸುಮ್ಮನೆ ನಮಗೋಸ್ಕರ ಅಂತ ಒಂದು ಟೈಮ್ ಅಂತಲೇ ಹೇಳ್ಬೋದು ಇದು. ನನ್ಗೆ ಸಿಕ್ಕಾಪಟ್ಟೆ ಒಂಥರ ರಿಫ್ರೆಶ್ ಅನಿಸುತ್ತೆ. ಯಾರ್ಯಾರಿಗೆ ಈ ಥರ ಮಳೆ ನೋಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಪಾಟ್ ಕೆಳಗಡೆ ಎಲ್ಲ ಪ್ಲೇಟ್ ಇಡ್ತೀವಲ್ವ, ಅದೆಲ್ಲ ಫುಲ್ ಆಗಿಬಿಟ್ಟಿತ್ತು ನೀರು. ಸೊ ಅದನ್ನು ಕೂಡ ಇವಾಗ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ನನಗೆ ನೀರು ಹಾಕೋದಕ್ಕೇ ಟೈಮ್ ಆಗಿರಲಿಲ್ಲ, ಹಾಗೆ ಒಂದೆರಡು ಗಿಡ ಬಾಡೋಗ್ಬಿಟ್ಟಿತ್ತು. ಸರಿ ಅಂತ ಅದಕ್ಕೂ ನೀರೆಲ್ಲ ಹಾಕಿದ್ದಾಯಿತು. ಸೊ ಇವಾಗ ಕೆಳಗಡೆ ಹೋಗ್ಬೇಕಿನ್ನ ಬಟ್ಟೆ ಮಡ್ಚೋ ಕೆಲಸ ಇದೆ. ಸೊ ನಾನು ಆ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡ್ಕೊತೀನಿ. ಮತ್ತು ಇನ್ನೇನು ಒಂದು ಸ್ವಲ್ಪ ಹೊತ್ತು ಪಾಪು ಜೊತೆಗೆ ಆಟ ಆಡೋದು ಅಷ್ಟೇ, ಹಾಗೆ ಟೈಮ್ ಹೋಗ್ತಾ ಇರುತ್ತೆ. ಸೊ ಈ ಥರ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.